ದಲಿತರ ದುಡ್ಡು ಕಟಾಕಟ್, ಸದನದಲ್ಲಿ ನಾನಾ ನೀನಾ ಫೈಟ್, ಸಿಎಂ ರಾಜೀನಾಮೆ, ಸಿಬಿಐಗೆ ಪಟ್ಟು. ಇದು ಇಂದಿನ ಚದುರಂಗದ ಮೊದಲ ಸ್ಟೋರಿ. ಹಗರಣ ಯಾರ ಪಾಲೆಷ್ಟು? ನಮ್ಮ ರಾಜ್ಯದಲ್ಲಿ ಕತೆ ಈಗ ಎಲ್ಲಿಗೆ ಬಂದು ನಿಂತಿದೆ ಅಂತ ಹೇಳಿದ್ರೆ, ನೀವು ಹಗರಣ ಮಾಡಿದ್ದೀರಿ ಅಂತ ಹೇಳಿದ್ರೆ ಸಾಕು, ನೀವು ಮಾಡಿದ್ದೀರಿ ಅನ್ನುವಂಥ ಉತ್ತರವೇ ಸಿಗ್ತಾ ಇದೆ. ಯಾಕಂದ್ರೆ ಎರಡು ಪಕ್ಷಗಳಿದ್ದಾವೆ, ಈ ಎರಡೂ ಪಕ್ಷಗಳ ನಡುವೆ ಹಗರಣದಲ್ಲೂ ಪೈಪೋಟಿ ಇರುವಂತದ್ದು ಕಾಣ್ತಾ ಇದೆ. ನೀವು ಮಾಡಿದಿರಿ, ನೀವು ಮಾಡಿದ್ದೀರಿ, ನೀವು ಇಲ್ಲಿ ಹಗರಣ ಮಾಡಿದಿರಿ ಅಂದ್ರೆ ನೀವು ಅಲ್ಲಿ ಹಗರಣ ಮಾಡಿದ್ದೀರಿ ಅನ್ನುವಂತರ ಮಟ್ಟಿಗೆ ರಾಜ್ಯದ ರಾಜಕಾರಣ ಬಂದು ನಿಂತಿದೆ. ಎರಡು ಪಕ್ಷಗಳ ಪರಿಸ್ಥಿತಿ ಬಂದು ನಿಂತಿದೆ. ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ ಎರಡಕ್ಕೂ ಕೂಡ ಹಗರಣಗಳ ಒಂದು ಹಗರಣಗಳಿಂದ ಮುಕ್ತವಾಗಿ ಎರಡೂ ಪಕ್ಷಗಳು ಕೂಡ ಇದ್ದಂತೆ ಕಾಣ್ತಾನೇ ಇಲ್ಲ. ಇವತ್ತು ಅಧಿವೇಶನದ ತುಂಬೆಲ್ಲ ವಾಲ್ಮೀಕಿ ಹಗರಣದ ಚರ್ಚೆ ಬಹಳ ಜೋರಾಗಿತ್ತು. ಅಧಿವೇಶನದ ತುಂಬೆಲ್ಲ ವಾಲ್ಮೀಕಿ ಹಗರಣದೇ ಚರ್ಚೆ ಆಯಿತು. ಆದರೆ ಸರ್ಕಾರಕ್ಕೆ ಪ್ರತಿಪಕ್ಷಗಳು ಗುದ್ದು ಕೊಟ್ಟವು. ಬಿಜೆಪಿ ಕೇಸ್ಗಳನ್ನು ಕೂಡ ಕೆಣಕಿ ಕಾಂಗ್ರೆಸ್ ಪಟ್ಟನ್ನ ಹಾಕಿರುವಂಥದ್ದು. ಅದರ ಬಗ್ಗಿನ ಸುದ್ದಿಯನ್ನು ನಿಮಗೆ ವಿವರವಾಗಿ ಹೇಳ್ತಾ ಹೋಗ್ತೀನಿ. ಸದನದಲ್ಲಿ ಯಾವ ಸ್ವರೂಪದ ಒಂದು ಫೈಟ್ ನಡೆದಿದೆ ಅನ್ನುವಂಥದ್ದನ್ನ. ಅಧಿವೇಶನದ ತುಂಬೆಲ್ಲ ವಾಲ್ಮೀಕಿ ಹಗರಣದ್ದೇ ಚರ್ಚೆಯಾಗಿದೆ. ಸರ್ಕಾರಕ್ಕೆ ಪ್ರತಿಪಕ್ಷ ಗುದ್ದು ಕೊಟ್ಟಿದೆ, ಬಿಜೆಪಿ ಕೇಸ್ಗಳನ್ನ ಕಾಂಗ್ರೆಸ್ ಕೆಣಕಿದೆ, ಸಿಬಿಐ ತನಿಖೆಗೆ ಬಿಜೆಪಿ ಪಟ್ಟು ಹಿಡಿದಿರುವಂಥದ್ದು. ಎಸ್ಐಟಿ ಸಾಕು, ಈ ಒಂದು ತನಿಖೆಯನ್ನು ನಡೆಸೋದಿಕ್ಕೆ ಸಿಬಿಐ ಬೇಕಿಲ್ಲ ಅನ್ನುವಂತಹ ವಾದವನ್ನ ಸರ್ಕಾರವು ಕೂಡ ಮಾಡಿದೆ. ಸಿಬಿಐ ತನಿಖೆ ಆಗಲೇಬೇಕು ಅನ್ನುವಂಥದ್ದನ್ನ ಬಿಜೆಪಿ ಹೇಳ್ತಾ ಇದ್ರೆ, ಎಸ್ಐಟಿ ಸಾಕು ಅಂತ ಸರ್ಕಾರ ಹೇಳ್ತಾ ಇರುವಂಥದ್ದು. ಹೀಗೆ ಆಡಳಿತ ಮತ್ತು ಪ್ರತಿಪಕ್ಷದ ನಡುವೆ ಬಹಳ ಜಿದ್ದಾಜಿದ್ದಿಯೂ ಕೂಡ ನಡೆದಿತ್ತು ಇವತ್ತು ಸದನದ ಒಳಗಡೆ. ಸದನದಲ್ಲಿ ಇವತ್ತು ಈ ವಿಚಾರದ ಬಗ್ಗೆ ವಿಸ್ತೃತವಾದಂತಹ ಚರ್ಚೆ ನಡೆಸುವಂತಹ ಸಂದರ್ಭದಲ್ಲಿನೇ ಸರ್ಕಾರದ ವಿರುದ್ಧ ಸಾಕಷ್ಟು ಆರೋಪಗಳನ್ನ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಅವರು ಮಾಡಿದ್ದಾರೆ. ಯಾವ ಸ್ವರೂಪದಲ್ಲಿ ಹಾಗಾದ್ರೆ ಇವತ್ತು ಸದನದಲ್ಲಿ ಚರ್ಚೆ ಆಗಿತ್ತು, ಅಶೋಕ್ ಅವರು ಏನೆಲ್ಲ ಹೇಳಿದ್ರು ಅನ್ನೋದನ್ನು ಕೂಡ ನಿಮಗೆ ವಿವರಿಸ್ತಾ ಹೋಗ್ತೀನಿ. ರಾಜ್ಯ ಸರ್ಕಾರದ ವಿರುದ್ಧ ವಿಧಾನಸಭೆಯಲ್ಲಿ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಅವರು ಗುಡುಗಿದ್ದಾರೆ. ಆರ್ ಅಶೋಕ್ ಅವರು ಪದೇ ಪದೇ ದಲಿತರ ದುಡ್ಡು, ದಲಿತರ ದುಡ್ಡು ಅಂತ ಹೇಳ್ತಾ ಇದ್ದಾಗಲೇ ಕಾಂಗ್ರೆಸ್ ನಾಯಕರು ಬಿಜೆಪಿಯ ಹಗರಣಗಳನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ದೇವರಾಜ ಅರಸು ಟ್ರಕ್ ಟರ್ಮಿನಲ್ಸ್ನಲ್ಲಿ ಆಗಿರುವಂಥದ್ದು, ಅಲ್ಲಿ ನಡೆದಿರುವಂತಹ ಹಗರಣ ಅದೇನು ದಲಿತರ ದುಡ್ಡಲ್ವಾ ಅನ್ನುವಂತಹ ಪ್ರಶ್ನೆಯನ್ನ ಆಡಳಿತ ಪಕ್ಷದ ಸಚಿವರು ಕೇಳ್ತಾ ಇದ್ದಾರೆ. ಅಶೋಕ್ ಅವರು ಇವತ್ತು ಸದನದಲ್ಲಿ ಏನು ಮಾತನಾಡಿದ್ರು ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಕದ್ದಣನ ನೀವು MG ರೋಡಿಗೆ ಟ್ರಾನ್ಸ್ಫರ್ ಆಗೈತೆ ಅಂದ್ರೆ ಮುಖ್ಯಮಂತ್ರಿಗಳು ಹೇಳ್ತಾರೆ ಇಲ್ಲ ಅದು 89 ಅಂದ್ರೆ ಯಾರು ಒಪ್ತಾರೆ? ಇದು ಈಗೆಲ್ಲ FIR ಅಲ್ಲಿ ಆಗಿರೋದು 187 ಕೋಟಿ ಇದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು ಇದು 187 ಕೋಟಿ ಹಗರಣ. ಕಳ್ತನ ಔಟ್ ಇದೆ. ಅದನ್ನ ಒಂದು ಬ್ಯಾಂಕಲ್ಲಿ ಕಳ್ಳರೆಲ್ಲ ಸೇರಿ ಒಂದು ಬ್ಯಾಂಕಲ್ಲಿ ಇಟ್ಟಿದ್ದಾರೆ. ಇನ್ ಸ್ವಲ್ಪ ಹೊತ್ತು ಇವನೇನಾದ್ರೂ ಸತ್ತಿಲ್ಲ ಅಂದಿದ್ರೆ ಅದನ್ನು ಪಟ ಪಟ ಕಟ ಕಟ ಅಂತ ಹೊರಟೋಗ್ಬಿಟ್ಟಿರೋದು ತೆಲಂಗಾಣಕ್ಕೆ. ಹೊರಟೋಗ್ಬಿಡೋದು ಸತ್ತೋಟ ಪಾಪ. ಆ ಇವರು ಅಮಾಯಕ ಸತ್ತೋದ ಚಂದ್ರಶೇಖರನು, ನಿಮ್ ಭಾಷೆಯಲ್ಲಿ ಪಾಪದವನು ಸತ್ತೋದ. ಅವ್ನು ಸತ್ತಿಲ್ಲ ಅಂದ್ರೆ ಅದನ್ನು ಟ್ರಾನ್ಸ್ಫರ್ ಆಗ್ಬಿಡೋದಲ್ಲ. ನಾವೆಲ್ಲ ದಲಿತರ ಚಾಂಪಿಯನ್ನು, ದಲಿತರಿಗೋಸ್ಕರ ಈ ಕಾಂಗ್ರೆಸ್ ಸರ್ಕಾರ ಇರೋದು, ದಲಿತರು ಓಟ್ ಮೇಲೆ ನಾವು ಗೆದ್ದು ಬಂದಿದ್ದೀರಿ. ಈ ಕಳ್ಳರು ಆ ನಿಗಮಕ್ಕೆ ಹೊಡಿಬೇಕಾಯ್ತಾನೋ ಇವರು? ಇನ್ನು ಕೆಟ್ಟ ಕೆಟ್ಟ ಪದ ಹೇಳಿದ್ದಾರೆ ಆ ಟಿವಿಯಲ್ಲಿ ಬಂದಿರೋದು. ಆ ದುಡ್ಡೇ ಹೊಡಿಬೇಕಾಯ್ತಾ ಈ ಮನೆ ಆಳ್ರು? ನಾಚಿಕೆ ಆಗಲ್ವಾ? ಯಾವ ಮುಖ ಇಟ್ಕೊಂಡು ನಾವು ನೆಕ್ಸ್ಟ್ ಆ ದಲಿತರ ಹತ್ರ ಹೋಗಿ ಓಟ್ ಕೇಳೋಣ, ನಾವು ಯಾಕೆ ಮುಖ ತೋರ್ಸೋಣ ಅಂತ ನಿಮ್ ಲಾಂಜಲ್ಲಿ ಮಾತಾಡಿದ್ದಾರೆ. ಅವ್ರು ಇನ್ನೊಂದು ಹೇಳಿದ್ದಾರೆ, ಇದು ನಂದಲ್ಲ, ಆಮೇಲೆ ನನ್ನ ರೆಕಾರ್ಡ್ಗೆ ಹೋಗ್ಬಾರ್ದು ಇದು. ಅವ್ರು ಹೇಳಿದ್ದಾರೆ, ಒಡೆಯೋದು ಹೊಡೆದ್ರು, ಆ ಬ್ರಾಹ್ಮಣರ ನಿಗಮ ಆಯ್ತು, ಲಿಂಗಾಯತರ ನಿಗಮ ಆಯ್ತು, ಒಕ್ಕಲಿಗರು ಅಲ್ಲಾದ್ರೂ ಹೊಡೆದಿದ್ರೆ ಏನೋ ಪರವಾಗಿಲ್ಲ, ಅವರೆಲ್ಲ ಸಾಹುಕಾರರು ತಡ್ಕಂತಾರೆ, ಒಂದ್ ವರ್ಷ ಬದುಕಂತ ಇದ್ರು.
ಜೋಡಣೆ ಮಾಡ್ಕೊಂಡಿರೋದು ಸರ್.
ಈ ಪಾಪ ದಲಿತರು ತಗೊಂಡು ಹೊಡಿದ್ದಾರೆ, ಇವ್ರ ಮಾನ ಮರ್ಯಾದೆ ಇದೆಯಾ ಅಂತ ಆಡಳಿತ ಪಕ್ಷದ ಲಾಂಜಲ್ಲೂ ಕೂಡ ಮಾತಾಡ್ತಾರೆ. MLA ಇದಾರಲ್ಲ ನಮ್ಮ Hassan MLA Preetham, ex MLA, ಅವರು SITನೇ. ಆ SIT ಅಂದ್ರೆ ಆ SIT ಎಷ್ಟು ಸ್ಟ್ರಾಂಗ್ ಅಂತ ಹೇಳ್ತೀನಿ, ಸ್ಟ್ರಾಂಗ್. ಆದ ಎರಡೇ ದಿನಕ್ಕೆ ರೇವಣ್ಣನ ಮನೆ ಬೆಂಗಳೂರಲ್ಲಿ ಬಂದು 20 ಜನ ಪೊಲೀಸವ್ರು ಕಾಯ್ತಾ ಇದ್ರು. ಹೊಳೆ ನರಸೀಪುರದಲ್ಲಿ 20 ಜನ, ಹಾಸನದಲ್ಲಿ 20 ಜನ. ಆಗಿದ್ದು ಎರಡೇ ದಿನಕ್ಕೆ ಎತ್ಕೊಂಡೋಗಿ ಆಮೇಲೆ ಬಿಡಿ ಒಳಗಾಕಿದ್ರು, ಅದಾಯ್ತು. ಭವಾನಿ ರೇವಣ್ಣದು ಅದು ಅಷ್ಟೇ, ಇಮಿಡಿಯೇಟ್ ಆಗಿ ಬಂದು ಅವನ್ನೂ ಕೂಡ ಅರೆಸ್ಟ್ ಮಾಡಕ್ ಹೋದ್ರು, ಬೇಲ್ ತಗೊಂಡ್ರು, ಅದು ಸುಪ್ರೀಂ ಕೋರ್ಟ್ ಎತ್ತಿರ್ದಿದೆ. ನಮ್ ಪ್ರೀತಮ್ ಗೌಡ SIT, ಅವನಿಗೂ ನೋಟಿಸು, ಅವನು ಆಮೇಲೆ ಬೇಲ್ ತಗೊಂಡ. ನಾನು ಇಲ್ಲಿ ಒಂದು ಪಾಯಿಂಟ್ ಅರ್ಥ ಮಾಡ್ಕೊಳ್ಳಿ, ಇವರೆಲ್ಲರೂ ಕೂಡ SIT notice ಕೊಟ್ಟ ತಕ್ಷಣ, SIT notice ಕೊಟ್ಟ ತಕ್ಷಣನೇ ಎಲ್ಲ ಭಯಭೀತರಾಗಿ ಕೋರ್ಟ್ ಹತ್ರ ಹೋಗಿ ಕದ ತಟ್ಟಿದ್ರು, ನ್ಯಾಯ ಕೊಡಿ ನ್ಯಾಯ ಕೊಡಿ ಅಂತ ಕೋರ್ಟ್ ಹತ್ರ ಕದ ತಟ್ಟಿದ್ರು. ಅಂದ್ರೆ ಅರೆಸ್ಟ್ ಮಾಡ್ಬಿಡ್ತಾರೆ, ನಮ್ಮನ್ನ ಒಳಕಾಕ್ಬಿಡ್ತಾರೆ, ಭಯ, ಫಿಯರ್. ಆದ್ರೆ ಇವರಿಬ್ಬರಿಗೆ ಯಾವ ಫಿಯರ್ ಇಲ್ಲಲ್ಲ, 30 ದಿನ ಆದ್ರೂ. ಈ SIT ಅವ್ರು ಏನ್ ಮಾಡ್ತಾ ಇದ್ದಾರೆ? ಸರ್ಕಾರನ ಕೇಳೋದು, ನಮ್ಮ ಮನೆಯಲ್ಲಾಗಿದ್ರೆ, ನಿಮ್ ಮನೆಯಲ್ಲಿ ಈ ತರ ಒಬ್ಬ ಹೆಣ್ಮಗಳಿಗೆ ಅನ್ಯಾಯ ಆಗಿದ್ರೆ, ಅಪರಾಧ ಮಾಡಿಲ್ಲ, ದುಡ್ಡು ಹೊಡೆದಿಲ್ಲ, ಲೂಟಿ ಹೊಡೆದಿಲ್ಲ, ಏನು ಮಾಡಿಲ್ಲ, ಅನ್ಯಾಯವಾಗಿ ಸಾವಾದರೆ, ನಿಮ್ಮ ಮನೆಯಲ್ಲಾಗಿದ್ರೆ, ನಮ್ಮ ಮನೆಯಲ್ಲಿ ನಮ್ಮ ಅಕ್ಕನೋ ತಂಗಿಗೋ ಆಗಿದ್ರೆ ಸುಮ್ಮನೆ ಇರ್ತಾ ಇದ್ರ ನೀವೆಲ್ಲರೂ ಕೂಡ? ನಾವೆಲ್ಲ ಸುಮ್ಮನೆ ಇರ್ತಾ ಇದ್ರ? 187 ಕೋಟಿ ಅವನು ಸತ್ತಿಲ್ಲ, ಪ್ರಾಣ ತ್ಯಾಗ ಮಾಡಿಲ್ಲ, ತ್ಯಾಗ ಅಂತ ಹೇಳ್ತಾ ಇದ್ದೀನಿ, ಮಾಡಿಲ್ಲ ಅಂದ್ರೆ 187 ಕೋಟಿಗೆ ಬಿಲ್ ತಯಾರು ಮಾಡಕ್ಕೆ ಗೋವಾದಲ್ಲಿ ಕರ್ಕೊಂಡೋಗಿ ಅವಾಗೆ ಫಿಲ್ ಮಾಡ್ಬಿಟ್ಟಿದ್ರು ಅವರು. ಅವನು ಅವಮಾನಕ್ಕೆ ಅಂಜಲಾರ್ದೆ ನಾವು ಕೊಟ್ಟಿದ್ದಾನೆ. ಈ ವಾಲ್ಮೀಕಿ ಜನಾಂಗದ ಶಾಪ ನಿಮಗೆ ತಟ್ಟಬಾರ್ದು ಅಂತ ಹೇಳಿದ್ರೆ, ವಾಲ್ಮೀಕಿಯ ಶಾಪ, ಯಾಕಂದ್ರೆ ಹೆಸರಿಟ್ಬಿಟ್ಟಿದ್ರ ವಾಲ್ಮೀಕಿ, ತಪ್ಪ ಆಗ್ಬಾರ್ದು ಅಂದ್ರೆ ಈ 187 ಕೋಟಿ ಹಣವನ್ನ ಸರ್ಕಾರ ಕೂಡಲೇ ಬಿಡುಗಡೆ ಮಾಡಬೇಕು, ಕೂಡಲೇ ಬಿಡುಗಡೆ ಮಾಡಬೇಕು. ಹೋದಂತ ಯಾರು ಪಟ್ಟಿದೆ ಅವರಿಗೆ ಬಿಡುಗಡೆ ಮಾಡಬೇಕು. ಈ ಅಕ್ರಮ ಏನಿದೆ CBI ತನಿಖೆ ಆಗ್ಬೇಕು.
ನಾವು ಅಧಿಕಾರದಾಗಿದ್ದಾಗ CBI ಅಂದ್ರೆ ಕಾಂಗ್ರೆಸ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್. ಈಗ ಎಲೆಕ್ಟ್ರಲ್ ಬಾಂಡ್ಸ್ ನೋಡಿ ಗೊತ್ತಾಗುತ್ತೆ. Raid, income tax raid, electoral bond ಖರೀದಿ, CBI raid, electoral bond ಖರೀದಿ, ಬಿಜೆಪಿ ED raid, electoral bond ಖರೀದಿ, ಕಾಂಟ್ರಾಕ್ಟು.
ಆ ಬೋಯಿ ಸಮಾಜ ತಗೊಂಡು ಈ 187 ಹಂಗಂದ್ರೆ ಕೋಟಿದು ಯಾವ ತನಿಖೆ ಆಗ್ಬಾರ್ದಾ?
ಎಲ್ಲಿದ್ದಾರೆ?
136 ಆಯ್ತು.
ನೀವ್ ಹೇಳಿದೀವಲ್ಲ, ಬನ್ನಿ ಅಂತ.
ಅಲ್ಲ, ನೀವು ಮೌನ
ಕೊಡಿ IT.
ಅಲ್ಲ, ಅವ್ರು ಮಾತಾಡಿದ್ರೆ ನೀವು ಬಹಳ ಮೌನ
ಯಾಕೆ IT ಅದಕ್ಕೋಸ್ಕರ?
ಅಲ್ಲ, yatnal ಅವರ
ಮಾಜಿ ಮುಖ್ಯಮಂತ್ರಿಗಳ ಮೇಲೆ DA case ನಡೀತಾ ಇದೆ, ನಿಮ್ಮ ಅಧ್ಯಕ್ಷರ ಮೇಲೆ ನಡೀತಾ ಇದೆ. IT ಯಾಕೆ ತರ್ತಾ ಇಲ್ಲ?
ನಂದಿದೆಯಾ?
ನೀವು ಭೂಮಿ ನಿಗಮಕ್ಕೆ IT ಯಾಕೆ ಬಂದಿಲ್ಲ?
ಮಾಡ್ರಿ, ತನಿಖೆ ಮಾಡ್ರಿ.
ಅಲ್ಲ, ನಿಮ್ದೇ ಸರ್ಕಾರ ಇದೆಯಲ್ಲ, ಕೊಡಿ. ಇಡಿಗಾರ ಕೊಡಿ, ಸಿಬಿಐಗಾರ ಕೊಡಿ, SIT ಕೊಡಿ.
ಆಯ್ತು.
ಸರ್ಕಾರ ಇದೆ, ಯಾರು ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ.
ಯೂನಿಯನ್ ಬ್ಯಾಂಕ್ ಯಾಕೆ ಬರೋದು?
ನೀವು adjustment ಅದಿರ ನಿಮ್ಮ ಹೊಂದಾಣಿಕೆಯಿಂದ
ನಿರ್ಮಲಾ ಸೀತಾರಾಮನ್ ಅವ್ರ ಅಂಡರ್ ಬರೋದು. ಕೊಡ್ಸಿ ಅವ್ರಿಗೆ ರಾಜೀನಾಮೆ.
ಹೀಗೆ ಯಾವ ಸ್ವರೂಪದಲ್ಲಿ ನೋಡಿ, ಯಾವ ರೀತಿಯಲ್ಲಿ ನೀವು ಹಗರಣವನ್ನು ಮಾಡಿದ್ದೀರಿ ಅಂತ ಹೇಳಿ ಕಾಂಗ್ರೆಸ್ ವಿರುದ್ಧ ಪ್ರತಿಪಕ್ಷ ಬಿಜೆಪಿ ಹೇಳಿದರೆ ನೀವು ಏನು ಕಡಿಮೆ ಮಾಡಿದ್ದೀರಿ ಅನ್ನುವಂಥ ಪ್ರಶ್ನೆಯನ್ನ ಕಾಂಗ್ರೆಸ್ನವರು ಕೇಳ್ತಾರೆ. ಅಂದರೆ ಎರಡೂ ಕಡೆಯವರು ಕೂಡ ಹಗರಣ ನಾವು ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ, ಹಗರಣ ನಮ್ಮಿಂದಾಗಿ ಆಗಿಲ್ಲ ಅಂತ ಹೇಳ್ತಿಲ್ಲ, ನಮ್ಮ ಪಕ್ಷ ಅಧಿಕಾರದಲ್ಲಿದ್ದಾಗ ಹಗರಣವನ್ನ ಮಾಡೋದಿಲ್ಲ ಅಂತ ಹೇಳ್ತಾ ಇಲ್ಲ, ಅಥವಾ ಹಗರಣಗಳನ್ನ ತಡೆಯುವಂತಹ ಕೆಲಸವನ್ನು ನಾವು ಮಾಡ್ತೀವಿ ಅನ್ನುವಂತಹ ಮಾತನ್ನೂ ಹೇಳ್ತಾ ಇಲ್ಲ. ಬದಲಿಗೆ ನೀವು ಮಾಡಿದಿರಿ, ನಾವು ಮಾಡಿದ್ದೀವಿ ಅನ್ನುವಂತಹ ಸ್ವರೂಪದಲ್ಲಿ ಇದನ್ನ ಸಮರ್ಥನೆ ಮಾಡ್ಕೊಳ್ಳೋದು. ಅಂದ್ರೆ ನೀವು ಮಾಡಿದ್ದೀರಿ, ನೀವು ಮಾಡಿದ್ದೀರಿ ಅಂತ ಹೇಳೋದ್ರ ಮೂಲಕ ನಾವು ಮಾಡ್ತಾ ಇರ್ತೀವಿ, ನಾವು ಮಾಡ್ತಾ ಇರ್ತೀವಿ ಅನ್ನುವಂತಹ ಸಮರ್ಥನೆಯನ್ನು ಕೊಡುವಂತಹ ರೀತಿಯಲ್ಲಿನೇ ಇಲ್ಲಿ ಮಾತನಾಡಿದರು. ದಲಿತರ ದುಡ್ಡು, ಮತ್ತೊಬ್ಬರ ದುಡ್ಡು, ಆ ದುಡ್ಡು, ಈ ದುಡ್ಡು ಅಂತ ಹೇಳುವಂಥದ್ದೆಲ್ಲವೂ ಕೂಡ ಆಯಾ ಸಮುದಾಯಗಳನ್ನು ಟಾರ್ಗೆಟ್ ಮಾಡುವಂಥ ಉದ್ದೇಶವೇ ಹೊರತು ಅದಕ್ಕಿಂತ ಬೇರೆ ಉದ್ದೇಶ ಏನೂ ಇಲ್ಲ. ದಲಿತರ ದುಡ್ಡನ್ನು ಹೊಡೆದಿದ್ದಾರೆ ಅಂತೇಳಿ ಪ್ರತಿಪಕ್ಷದವರು ಹೇಳ್ತಾರೆ. ಹಾಗಾದ್ರೆ ಉಳಿದ ವಿಚಾರಗಳಲ್ಲಿ ನೀವು ಮಾಡಿರುವಂತಹದ್ದು ದಲಿತರ ದುಡ್ಡಲ್ವಾ ಅನ್ನುವಂಥ ನೋಡಿ, ಈಗ DS Veeraiah ಅವರನ್ನು ಕೂಡ ಈಗ ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಟ್ರಕ್ ಟರ್ಮಿನಲ್ನಲ್ಲಿ ಇರುವ ಆಗಿದ್ದಂತಹ ಹಗರಣದ ಬಗ್ಗೆ ಸರ್ಕಾರ ಈಗ ಸರ್ಕಾರದ ಮೇಲೆ ಯಾವಾಗ ಹಗರಣದ ಆರೋಪ ತೀವ್ರ ಆಯಿತೋ ಅದಾದ ನಂತರ ಈಗ ಸರ್ಕಾರವೂ ಕೂಡ ಹಿಂದೆ ಬಿಜೆಪಿ ಅವಧಿಯಲ್ಲಿ ಆಗಿರುವಂತಹ ಹಗರಣಗಳ ತನಿಖೆನ ತೀವ್ರಗೊಳಿಸ್ತಾ ಇರುವಂಥದ್ದು. ಇನ್ನು ಸದನದ ಒಳಗಡೆ ಎಲ್ಲ ಗಲಾಟೆ ಮಧ್ಯೆನೇ DK Shivakumar ಹಾಗೂ ಮಾಜಿ ಉಪಮುಖ್ಯಮಂತ್ರಿ ಅಶ್ವಥ್ ನಾರಾಯಣ್ ಅವರ ನಡುವೆ ವೈಯಕ್ತಿಕ ಟಾಕ್ ಫೈಟ್ ಕೂಡ ನಡೆದಿದೆ. ಒಬ್ರು ಇನ್ನೊಬ್ಬರನ್ನ ಯಾವ ಸ್ವರೂಪದಲ್ಲಿ ನೀವು ಎಲ್ಲದರಲ್ಲೂ ಪಿತಾಮಹ ಅಂತ ಹೇಳ್ತಾರೆ, ನಾನು ಏನ್ ಮಾಡಿದ್ದೀನಿ ಅನ್ನುವಂತಹ ಸವಾಲನ್ನ ಅಶ್ವಥ್ ನಾರಾಯಣ್ ಅವರು ಸದನದಲ್ಲಿ ಹಾಕಿದ್ದಾರೆ. ಅವರಿಬ್ಬರ ಮಾತು ಹೇಗಿತ್ತು ಅನ್ನೋದನ್ನ ನಿಮಗೆ ತೋರಿಸ್ತೀನಿ.
ನೀವು ಕೂತ್ಕೊಳ್ತೀರಿ, ದಯಮಾಡಿ ಕೂತ್ಕೊಳ್ರಿ. ಮಾತಾಡಕ್ಕೆ ಅವಕಾಶ ಕೊಡ್ರಿ, ಅವ್ರು ಮಾತಾಡಕತ್ತಾರೆ. ನೀವು ಏನೇ ಇದ್ರು ಆಮೇಲೆ ಕೇಳ್ರಿ.
ಅದಕ್ಕೆ ಜನ ನಮ್ಮನ್ನ ಇಲ್ಲಿ
ಅದು ಯಾವ್ದು ಅಂತ ಹೇಳಿ ಗುರುಗಳೇ. ಅದು ಯಾವ್ದು ಅಂತ ಹೇಳಿ.
ಮತದಾರ ತೀರ್ಪು ಕೊಟ್ಟವ್ರೆ.
ನಮಗೆ ಅಧ್ಯಕ್ಷ, ಇವರು ಮುಖ್ಯಮಂತ್ರಿಗಳು, ಅಧ್ಯಕ್ಷರೇ, ಇವರ ಸರ್ಕಾರ, ಅಧ್ಯಕ್ಷರೇ, ಇವರ ಮಂತ್ರಿಮಂಡಲ ಭ್ರಷ್ಟಾಚಾರ
ಅವ್ರಿಗೆ ಅವಕಾಶ ಕೊಡ್ರಿ. ಅವ್ರಿಗೆ ಮಾತಾಡಕ್ಕೆ ಅವಕಾಶ ಕೊಡ್ರಿ.
ಹೆಸರು ಬಳಸ್ಕೊಂಡಿದ್ದಾರೆ. ಒಂದೇ ಒಂದು ತೋರಿಸಿ, ಒಂದೇ ಒಂದು ಬರೀ ಇವ್ರ ಮೇಲಿಂದ ಕೆಳವರೆಗೂ ಬರೀ ಹಗರಣ.
ಈ ರೀತಿ ಅಶಿಸ್ತನ್ನ ನೀವು ನಿಮಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ.
ಹೇಳಿ ಅದೇನು ಅಂತ ಕೇಳ್ಬೇಕು. ಮಾಡ್ಬಾರ್ದು ಮಾಡಿದ್ದೀನಿ.
ಮಾತಾಡ್ತೀವಿ ತಗೊಳ್ಳಿ, ಈಗ ಮಾತಾಡ್ತೀವಿ.
ಮಾಡಬಾರ್ದು ಮಾಡೋಂಥದ್ದು ಏನ್ ಮಾಡಿದೀನಿ ಅಂತ ಹೇಳ್ಬೇಕು ಅವನು.
ಮಾಡಬಾರ್ದು ಮಾಡೋದು.
ಅಶ್ವಥ್ ನಾರಾಯಣ ಅವರೇ, ಎಲೆಕ್ಟ್ರಲ್ ಬಾಂಡ್
ಸನ್ಮಾನ್ಯ ಉಪಾಧ್ಯಕ್ಷರೇ,
ಹೇಳಿ
DG ಬಾರಿ ಹಾಕಿದ್ದಾರೆ ನಿಮಗೆ
ಸನ್ಮಾನ್ಯ ಉಪಾಧ್ಯಕ್ಷರೇ,
ಹೇಳಿ,
ಕೇಂದ್ರ ಸರ್ಕಾರಕ್ಕೆ.
ಸನ್ಮಾನ್ಯ ಉಪಾಧ್ಯಕ್ಷರೇ,
ನೀವು ಕೇಳಬೇಕು ಅಂತ ಬಯಸ್ತಾ ಇದ್ದೀವಿ, ಕೇಳಬೇಕು ಅಂತ ಬಯಸ್ತಾ ಇದೀವಿ.
ಎಲ್ಲರೂ ಕೂತ್ಕೊಳ್ರಿ, ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿ.
ಸನ್ಮಾನ್ಯ.
ನಿಮ್ಮಾಗೆ ಓಡೋಗಲ್ಲ, ಇಲ್ಲೇ ಇದ್ದು ಅದೇನು ಅಂತ
ಒಂದ್ ನಿಮಿಷ ಸರಿ ಮಾಡ್ತೀನಿ ಅದನ್ನ.
ಅಲ್ಲ, ನಾವು ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತಿಲ್ಲ ನಿಮಗೆ.
ಎದುರಿಸೋ.
ನಾವೇ ನೋಡಿ ಹೋಗ್ತೀವ,
ಏನ್ ಮಾಡಿದೀವಿ?
ರಾಮನಗರದಲ್ಲಿ ಕಸ ಗುಡ್ಸ್ ಮಾಡ್ತಾರಲ್ಲ, ಒಂದ್ ಸೀಟ್ ಬರಕ್ಕಾಗಿಲ್ಲ ನಿಮ್ ಕೈಯಲ್ಲಿ, ಒಂದ್ ಸೀಟ್ ಬರಕ್ಕಾಗಿಲ್ಲ ನಿಮ್ ಕೈಯಲ್ಲಿ, ಒಂದ್ ಸೀಟ್ ಬರಕ್ಕಾಗಿಲ್ಲ ನಿಮ್ ಕೈಯಲ್ಲಿ.
ಹೌದು, ಗುಡ್ಸ್ಬಿಟ್ಟಿದೀವಲ್ಲ ಈಗ, ಗುಡ್ಸಿದ್ವಲ್ಲ ಈಗ, ಗೆದ್ವಲ್ಲ MP election.
ಲೂಟಿ ಕೋರನ ಪಿತಾಮಹ ನೀನು.
ಅಯ್ಯೋ,
ಇನ್ನು ಹೀಗೆ ವಾಕ್ಸಮರ ನಡೀತಾ ಇದ್ರೆ ರೇವಣ್ಣ ಅವರು ಪಾಪ ತಮ್ಮ ಕಷ್ಟ ಸಂಕಷ್ಟ ಇವೆಲ್ಲವನ್ನು ಕೂಡ ಹೇಳಿದರು. ಯಾಕೆಂದ್ರೆ ಅವರಿಬ್ಬರು ಪುತ್ರರತ್ನರು ಕೂಡ ಸದ್ಯ ಜೈಲಿನಲ್ಲಿದ್ದಾರೆ. ಇಬ್ಬರ ವಿರುದ್ಧವೂ ಕೂಡ ಲೈಂಗಿಕ ದೌರ್ಜನ್ಯದ ಹಗರಣವೇ ಆರೋಪಗಳೇ ಇರುವಂಥದ್ದು. ಈ ಎಲ್ಲ ಕಾರಣಕ್ಕಾಗಿ ಮಕ್ಕಳ ಮೇಲಿನ ಕೇಸನ್ನೂ ಕೂಡ ಮುಂದಿಟ್ಟುಕೊಂಡು DG ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು HD Revanna.
ಮಾನ್ಯ ಸಭಾಧ್ಯಕ್ಷರೇ, ನಾನು ಹೇಳೋದು ನನ್ನ ಮಗ ತಪ್ಪು ಮಾಡಿದರೆ ಗಲ್ಲಿಗೆ ಹಾಕಿ ನಾನು ಬೇಡ ಅಂತ ಅನ್ನಲ್ಲ. ನಾನು ಹೇಳೋದು ಇಷ್ಟೇ, ಒಂದು 2 ನಿಮಿಷ. ನಾನು ವಹಿಸ್ಕೊಳಕ್ಕೆ ಬಂದಿಲ್ಲ, ಇಲ್ಲಿ ಚರ್ಚೆ ಮಾಡೋಕ್ಕೆ ಬಂದಿಲ್ಲ. ನನ್ನ ಮೇಲೆ ಯಾರೋ ಹೆಣ್ಮಗುನ ಕರ್ಕೊಂಬಂದು DG ಆಫೀಸ್ನಲ್ಲಿ DG ಬರ್ಸ್ಕೊತಾನೆ ಕಂಪ್ಲೇಂಟ್ ಅಂದರೆ ಅವ್ನು DG ಆಗಕ್ಕೆ ನಾಲಾಯಕೇನ್ರಿ? Unfit the DG.
ಅಲ್ಲಲ್ಲ ಅಲ್ಲಲ್ಲ
ಇಲ್ಲಿ ಯಾಕೆ ಕೊಡ್ತಾರೆ ಕಂಪ್ಲೇಂಟನ್ನ?
ಅಧ್ಯಕ್ಷರೇ,
ಏನ್ ಹೇಳಕ್ಕೇನ್ರಿ?
ಅಲ್ಲಲ್ಲ ಅಲ್ಲಲ್ಲ ಅಲ್ಲ
ನಾನು ಶಾಸಕ
ಇವರು
ಅಲ್ಲ,
ರೇ, ಈ ತರ ಇಂಥ ಕೇಸ್
IPS
ಅದು ಬೇರೆ, ಅದು ಬೇರೆ ತನಿಖೆ ನಡೀತಾ ಇದೆ, ಅದು ಬೇರೆ ತನಿಖೆ ನಡೀತಾ ಇದೆ.
ಬರ್ಸೋದನ್ರಿ ಎಷ್ಟು ನಾವು ಮಾಡ್ಬಿಡ್ಬಾರ್ದು. ಈ ಪಾಪದ ಕೆಲಸ ಬರಲ್ಲ. Unfit the DG, ನಾಚಿಕೆ ಆಗ್ಬೇಕು ನೀವು.
ಅಲ್ಲ, ಅಲ್ಲೇ ಅದನ್ನ ಮಾತಾಡುವಂತ್ರಿ. ಅಲ್ಲಲ್ಲ.
ರೇವಣ್ಣ ಅವರ ಮಾತನ್ನ ಕೇಳಿದ್ರೆ ನೋಡಿ, ಒಬ್ಬ ಅಧಿಕಾರಿ UPSC ಪಾಸಾಗಿ IPS training ಮಾಡಿ IPS ನಲ್ಲಿ ಸರ್ವಿಸ್ ಮಾಡಿ ಎಲ್ಲವೂ ಕೂಡ ಆಗಿ ಸೀನಿಯಾರಿಟಿ ಮೇಲೆ ಕಡೆಗೆ DG ಆಗ್ತಾರೆ, ರಾಜ್ಯದ ಪೊಲೀಸ್ ಮಹಾನಿರ್ದೇಶಕ ಆಗ್ತಾರೆ. ಕಾನೂನು ಸುವ್ಯವಸ್ಥೆ ಮತ್ತು ರಾಜ್ಯದ ಎಲ್ಲ ಸ್ವರೂಪದ ಪೊಲೀಸ್ ಮೇಲಿನ ಒಟ್ಟು ಕೇಂದ್ರ ಬಿಂದುವಾಗಿರುವಂತಹ ಅಧಿಕಾರಿ ಒಬ್ಬ ಪೊಲೀಸ್ ಮಹಾನಿರ್ದೇಶಕ ಆಗಿರ್ತಾರೆ. ಆದರೆ ತಮ್ಮ ವಿರುದ್ಧ ಪ್ರಕರಣಗಳು ಬಂದಾಗ ನೋಡಿ DG ನಾಲಾಯಕ್ ಅನ್ನುವಂಥ ಮಾತನ್ನ ಒಬ್ಬ ರಾಜಕಾರಣಿ ಹೇಳುವಂಥದ್ದು ಎಷ್ಟು ಸುಲಭವಾಗಿ. ಅಂದರೆ ಒಬ್ಬ IPS ಅನ್ನ ಓದಿ IPS ಆಗಿ ಅಧಿಕಾರಿಯಾಗಿ ಇಷ್ಟು ವರ್ಷಗಳ ಕೆಲಸ ಮಾಡಿದ ನಂತರ ತಮ್ಮ ವಿರುದ್ಧ ಪ್ರಕರಣಗಳು ದಾಖಲಾದಾಗ, ತನ್ನ ಮಕ್ಕಳ ವಿರುದ್ಧ ಪ್ರಕರಣಗಳು ದಾಖಲಾದಾಗ ಅವನು ನಾಲಾಯಕ್ ಅನ್ನುವಂತಹ ಮಾತನ್ನ ಸದನದ ಒಳಗಡೆ ನಿಂತುಕೊಂಡು, ಯಾಕಂದ್ರೆ ಸದನದ ಒಳಗಡೆ ಏನ್ ಬೇಕಾದ್ರೆ ಹೇಳ್ಬೋದು, ಅವ್ರಿಗೆ ಇರುವಂತಹ ಹಕ್ಕದು, ಆ ಒಂದು ಹಕ್ಕು ರೇವಣ್ಣವರು ಕೂಡ ಹೊಂದಿದ್ದಾರೆ. ರೇವಣ್ಣವರು ಅಂತಹ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಆದರೆ ರಾಜ್ಯದ ಜನ ಇಂತಹ ಮಾತುಗಳನ್ನು ಕೂಡ ಗಮನಿಸ್ತಾ ಇರ್ತಾರೆ ಅನ್ನೋದನ್ನ ರೇವಣ್ಣನಂತವರು ಕೂಡ ಮರಿಬಾರ್ದು. ಯಾಕಂದ್ರೆ ಅವರಿಬ್ಬರು ಮಕ್ಕಳಿದಾರಲ್ಲ, ಆ ಇಬ್ಬರು ಮಕ್ಕಳ ವಿರುದ್ಧ ಇರುವಂತಹ ಆರೋಪ ಯಾವ ಸ್ವರೂಪದ್ದು?
ಅನ್ನುವಂಥದ್ದು ಈಗಾಗಲೇ ಗೊತ್ತಿದೆ. ಹಾಗೆಯೇ ರೇವಣ್ಣ ವಿರುದ್ಧ ದೂರನ್ನ ದಾಖಲಿಸಿರುವಂತಹ ಮಹಿಳೆ ಯಾವ ಕಾರಣಕ್ಕೆ ಹಾಗಾದ್ರೆ ದೂರು ದಾಖಲಿಸಿದ್ರು? ಹಾಗಾದ್ರೆ ದೊಡ್ಡವರ ವಿರುದ್ಧ ದೂರು ದಾಖಲಿಸಬೇಕು ಅಂತ ಹೇಳಿ ಆದ್ರೆ DG ಹತ್ರ ಹೋದ್ರು ಅಂದ್ರೆ ಅವರು ನಾಲಾಯಕ್. ಆದ್ರೆ ದೊಡ್ಡವರು ಆಗಿರುವಂತವರು ಯಾವಾಗ ಬೇಕಿದ್ರು ಕೂಡ DG ಹತ್ರ ಬೇಕಿದ್ರು ಹೋಗಿ ಹೇಳ್ಬೋದು, ಯಾರ ಹತ್ರ ಬೇಕಿದ್ರು ಹೇಳಿಸ್ಬೋದು. ಹೇಳಿಸಿ ಸಂಬಂಧಪಟ್ಟಂತಹ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸುವಂತೆ ಮಾಡುವಂತಹ ಅನೇಕ ಉದಾಹರಣೆಗಳು ನಮ್ಮ ರಾಜ್ಯದಲ್ಲಿ ಸಿಗುತ್ತೆ. ಇದು ನಮ್ಮ ವ್ಯವಸ್ಥೆ, ಇದಕ್ಕೆ ನಾವು ಪ್ರಜಾಪ್ರಭುತ್ವ ಅಂತೇಳಿ ಕರಿತಾ ಇರುವಂಥದ್ದು. ಹಾಗಾದ್ರೆ ಅಂತೇಳಿ ಇವರ ವಿರುದ್ಧ ಪ್ರಕರಣ ದಾಖಲಾಗಿದೆ ಅಂತ ಹೇಳಿದಾಗ DG ನಾಲಾಯಕ್ ಅನ್ನುವಂತಹ ಮಾತುಗಳನ್ನ ಸದನದ ಒಳಗಡೆನೆ ರೇವಣ್ಣ ಅವರು ಹೇಳಿರುವಂಥದ್ದು. ಯಾವ ಸ್ವರೂಪದಲ್ಲಿ ಇದನ್ನು ನೋಡಬೇಕು ಅನ್ನೋದನ್ನ ನಾನು ನಿಮಗೆ ಬಿಟ್ಟಿರುವಂಥದ್ದು.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.